ನಮಸ್ಕಾರ ಎಲ್ಲ ಚಾಲಕ ಬಂಧುಗಳಿಗೆ. ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ನಾರಾಯಣಸ್ವಾಮಿ ಮಾತಾಡ್ತೀನಿ. ಇವತ್ತಿನ ಲೈವು ನಿಮಗೆಲ್ಲ ಗೊತ್ತೇ ಇರ್ತದೆ, ಏನು V L T D panic button. ರಾಜ್ಯಾದ್ಯಂತ ಕರ್ನಾಟಕ ಚಾಲಕರ ಒಕ್ಕೂಟದ ಎಲ್ಲ ಜಿಲ್ಲೆಗಳಲ್ಲಿ ಜಿಲ್ಲಾಧ್ಯಕ್ಷರುಗಳು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ರು. ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ನಾವು ಮಾನ್ಯ ಸಾರಿಗೆ ಸಚಿವರಲ್ಲಿ ಮನವಿ ಮಾಡಿದ್ವಿ. ಹಾಗೆ ಮಾನ್ಯ ಆಯುಕ್ತರಲ್ಲಿ ಸುಮಾರು ಬಾರಿ, ಈಗಲೂ ನಾನು ಆಯುಕ್ತರಲ್ಲಿ ಆಯುಕ್ತರ ಬಳಿ ಮಾತಾಡಿದೆ. ಈಗಾಗಲೇ ಆಯುಕ್ತರು ಒಂದು ಲೆಟ್ರನ್ನ ಬರೆದಿದ್ದಾರೆ, ಏನು ಕೇಂದ್ರ ಸರ್ಕಾರಕ್ಕೆ ಬರೆದು ಮಾನ್ಯ ಸಾರಿಗೆ ಸಚಿವರು ಸಹ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಏನು ಸೆಪ್ಟೆಂಬರ್ ಐದನೇ ಐದರ ತನಕ ಎಫ್ ಸಿಗಳನ್ನ ಮಾಡಿ ಅಂತ. ಅದಾದ ನಂತರ ಪ್ಯಾನಿಕ್ ಬಟನ್ನ ವಿ ವಿ ಎಲ್ ಟಿ ಡಿನ ಹಾಕ್ಲೇಬೇಕಾಗ್ತದೆ. ಅದರ ಒಳಗಡೆ ಯಾರ್ಯಾರ್ದು ಎಫ್ ಸಿ ಹಾಕಬೇಕು, ಈಗ ಎಫ್ ಸಿ ಪೆಂಡಿಂಗ್ ಇತ್ತು, ಸುಮಾರು ಜನ ಫೋನ್ ಮಾಡ್ತಿದ್ರಿ, ಕೇಳ್ತಿದ್ರಿ. ಈಗೆಲ್ಲ ನಾಳೆಯಿಂದ ಆಗುವಂಥ ಕೆಲಸಗಳು ಆಗ್ತಾ ಇದೆ. ದಯವಿಟ್ಟು ಎಫ್ ಸಿಗಳನ್ನ ಮಾಡಿಸ್ಕೊಳ್ಳುವಂಥ ಕೆಲಸಗಳನ್ನ ಮಾಡಿ. ಮತ್ತಾಗೆ ಐದರ ನಂತರ ಈಗೇನು ರಾಜ್ಯ ಸರ್ಕಾರಕ್ಕೆ ಹನ್ನೆರಡು ಕಂಪನಿಗಳು ಬಂದಿದೆ ವಿ ಎಲ್ ಟಿ ಡಿದು, ಅದು ದುಬಾರಿ ರೇಟ್ ಇದೆ. ಅದಕ್ಕೆ ಈಗಾಗಲೇ ನಾವು ಮಾನ್ಯ ಆಯುಕ್ತರಲ್ಲಿ ಮನವಿಯನ್ನು ಮಾಡಿದ್ದೀವಿ, ಮಾನ್ಯ ಸಾರಿಗೆ ಸಚಿವರಲ್ಲಿ ಮನವಿಯನ್ನು ಮಾಡಿದ್ದೀವಿ. ದಯವಿಟ್ಟು ನಮಗೊಂದು ಮೀಟಿಂಗನ್ನು ಕೊಡಿ. ಏನು ಕೈಗೆಟುಕುವಂಥ ದರ, ಏನು ಚಾಲಕರ ಕಷ್ಟ ತುಂಬ ಇದೆ, ತುಂಬ ಕಮ್ಮಿ ರೇಟ್ನಲ್ಲಿ ವಿ ಎಲ್ ಟಿ ಡಿಯನ್ನು ಪ್ಯಾನಿಕ್ ಬಟನ್ನ ಹಾಕುವಂಥ ಕೆಲಸ ಆಗಬೇಕು ಅಂತ ಮನವಿಯನ್ನು ಮಾಡಿದ್ದೀವಿ. ಮಾನ್ಯ ಸಾರಿಗೆ ಸಚಿವರು ಹಾಗೆ ಸಾರಿಗೆ ಆಯುಕ್ತರು ಒಪ್ಕೊಂಡಿದ್ದಾರೆ, ಕೊಡ್ತೀವಿ ಅಂತ. ಮಾತುಕತೆ ಮಾಡ್ತೀವಿ. ಸುಮಾರು ಜನ ಅವಿವೇಕಿಗಳು, ಮೊನ್ನೆನೂ ಒಬ್ಬ ಯಾರೋ ಅವಿವೇಕಿ ಮಾತಾಡ್ತಿದ್ದ, ನಿಲ್ಸಕ್ಕಾಗುತ್ತಾ, ಟೈಮ್ ಕೊಡ್ಸಕ್ಕಾಗುತ್ತಾ ಅಂತ. ಒಂದು ತಿಳ್ಕೊ, ನಾವು ಇಟ್ಟಂತ ಹೆಜ್ಜೆಯನ್ನ ಯಾವತ್ತೂ ವಾಪಸ್ ತಗೊಂಡಿಲ್ಲ. ಗೆದ್ದೆ ಗೆಲ್ತೀವಿ ಅನ್ನೋ ಒಂದು ದೊಡ್ಡ ಮನಸ್ಸಿನಿಂದ ಹೋಗಿ ಹೋರಾಟಗಳನ್ನ ಮಾಡಿ ಗೆದ್ಕೊಂಡ್ ಬಂದಿದೀವಿ. ನಿಮ್ಮಂಗೆ ಕುತ್ಕೊಂಡು ಎಲ್ಲೋ ಕುತ್ಕೊಂಡು ಈ ಐವತ್ತು ಪೈಸೆ ಚಾಟಿಂಗ್ ಅಲ್ಲಿ ಕೊಡೋದಿಲ್ಲ. ತಾಕತ್ತಿದೆ, ಶಕ್ತಿ ಇದೆ, ಲಕ್ಷಾಂತರ ಜನ ಚಾಲಕರು ನಮ್ಮ ಜೊತೆಲಿದ್ದಾರೆ. ಹೋರಾಟವನ್ನ ಮಾಡ್ತೀವಿ, ಗೆದ್ದೆ ತೋರಿಸ್ತೀವಿ. ಇವತ್ತು ಈ ಕೆಲಸವನ್ನ ಸತತವಾಗಿ ಬೆನ್ನು ಬೆನ್ನು ಬಿದ್ದು ಬೆನ್ನಿಂದ ಬಿದ್ದು ನಾವು ಹೋರಾಟವನ್ನ ಮಾಡಿ, ಮತ್ತೆ ಮೂವತ್ತೆರಡು ಸಂಘಟನೆ ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಹೋರಾಟವನ್ನ ಮಾಡಿ ಇವತ್ತು ಈ ಸಾಧನೆಯನ್ನ ಮಾಡಿದೀವಿ. ನಿಮ್ಮಂಗೆ ಸುಮ್ಮನೆ ಕುತ್ಕೊಂಡು ಎಲ್ಲೋ ಬೊಗಳೆ ಬಿಡುವಂತ ಕೆಲಸಗಳನ್ನ ಮಾಡಿಲ್ಲ. ಮೊನ್ನೆ ಒಂದು ಲೈವಲ್ಲಿ ಒಬ್ಬ ಐಡಿಯಟ್ ಹೇಳ್ತಾನೆ, ಚಾಲಕರ ಪರ ನಿಂತು ಲೇ ನಾಯಿ, ನಿನ್ಗೆ ಹೇಳೋದ್ ಕೇಳಿಸ್ಕೋ, ಚಾಲಕರ ಪರ ನಿಂತು ನಮ್ಮ ಕೈಲಾಗಿದ್ದ ಸೇವೆಯನ್ನ ಮಾಡ್ಕೊಂಡ್ ಬರ್ತಾ ಇದೀವಿ. ಇದನ್ನೆಲ್ಲ ಸ್ಟಾಪ್ ಮಾಡೋದಕ್ಕೆ ಬರ್ತೀರಾ, ಆಗ್ಬಾರ್ದು ಅಂತ ನಾನು ಅನ್ಕೊಂತೀನಿ. ನೀವು ಬ್ರೋಕರ್ಗಳು ಇರ್ಬೋದು ಅಂತ. ಯಾಕೆ ಅಂತಂದ್ರೆ ಮಾಡಿಸ್ತೀರಾ, ಆಗುತ್ತಾ, ಹೋರಾಟದಿಂದ ಏನ್ ಲಾಭ ಅಂತ. ಇವತ್ತು ಹೋರಾಟದ ಪ್ರತಿಫಲ ಇದು. ಯಾಕೆಂದ್ರೆ ನಾವು ಮಾತಾಡಬಾರ್ದು, ಯಾವ್ದೋ ನಾಯಿ ಬೊಗಳ್ಕೊಂಡು ಹೋಗ್ತದೆ ಅಂತ ಸುಮ್ಮನೆ ಇದ್ರೆ ಎಲ್ಲೋ ಕುತ್ಕೊಂಡು ಚಾಟಿಂಗ್ ಮಾಡಿ ಏನೇನೋ ಮಾತಾಡ್ತೀರಾ. ಇವತ್ತು ತಿಳ್ಕೊ, ಇವತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಆಯುಕ್ತರು, ಸಾರಿಗೆ ಸಚಿವರು ಸೇರಿ ಲೆಟರ್ನ ಬರೆದು ಹದಿನೈದು ಟೈಮನ್ನು ಕೊಡಿಸುವಂತ ಕೆಲಸಗಳನ್ನ ಮಾಡಿದ್ದಾರೆ. ನಾನು ಮೊನ್ನೆ ಲೈವ್ನಲ್ಲೂ ಹೇಳಿದೆ ನಿಮಗೆ, ಸೆಪ್ಟೆಂಬರ್ವರೆಗೂ ninety nine point nine percent time ಸಿಗುತ್ತೆ, ಕೊಡಿಸ್ತೀವಿ ಅಂತ. ಅದಾಗಿದೆ. ಎಲ್ಲರ ಎಫ್ಸಿಗಳನ್ನ ಮಾಡಿಸ್ಕೊಳ್ಳಿ. ಮತ್ತೆ ನಿಮಗೊಂದು ನಾವೊಂದು ಮಾತನ್ನ ಕೊಡ್ತೀವಿ, ನಾವು ಮಾತುಕತೆ ಮಾಡ್ತಾ ಇದ್ದೀವಿ. ಅತಿ ಶೀಘ್ರದಲ್ಲೇ ಏನು ಚಾಲಕರಿಗೆ ಅನುಕೂಲ ಆಗುವಂತ ಒಂದು ರೇಟನ್ನ ನಾವುಗಳೆಲ್ಲ ಸೇರಿ ಮಾನ್ಯ ಸಾರಿಗೆ ಸಚಿವರಲ್ಲಿ ಮತ್ತೆ ಆಯುಕ್ತರಲ್ಲಿ ಮನವಿಯನ್ನ ಮಾಡಿ ಒಂದು ಒಳ್ಳೆ ರೇಟನ್ನು ತಂದುಕೊಡುವಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮೂವತ್ತೆರಡು ಸಂಘಟನೆಯ ಅಧ್ಯಕ್ಷರುಗಳು ನಟರಾಜ್ ಶರ್ಮಾ ಅವರು ಜೊತೆ ಸೇರಿ ನಾವು ಮಾಡ್ತೀವಿ ಅಂತ ನಿಮ್ಗೆಲ್ಲರಿಗೂ ಇವತ್ತು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಾವು ಹೇಳೋದಿಷ್ಟೇ, ಯಾರೋ ಒಬ್ರು ಮಾತಾಡಿದಂಥ ಸಂದರ್ಭದಲ್ಲಿ ಚಾಲಕರು ಅಷ್ಟೇ ಸುಮ್ಮನೆ ಕೂತ್ಕೊಂಡಿರ್ತೀರಿ. ಮೊನ್ನೆ ನಾಲ್ಕನೇ ತಾರೀಕು ಹೋರಾಟವನ್ನ ಮಾಡಿದ್ರೆ ಮಾಡ್ದೋ ನಮ್ಮೆಲ್ಲರ ಮೇಲೆ ಮೂವತ್ತೆರಡು ಸಂಘಟನೆಯ ಅಧ್ಯಕ್ಷರುಗಳ ಮೇಲೂ ಕೇಸ್ ಆಗಿದೆ. ನಾವ್ಯಾರಿಗಾರು ಹೇಳ್ಕೊಂಡ್ವಾ? ಹೋಗ್ತೀವಿ, ನಮ್ಮ ಖರ್ಚಿನಲ್ಲಿ ಕೇಸ್ಗಳನ್ನ ಮಾಡ್ಕೊಂಡು ಕ್ಲಿಯರ್ ಮಾಡ್ಕೊಂಡು ಅಥವಾ ಕೇಸ್ ನಡೆಸ್ಕೊಂಡು ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಮಾಡ್ಕೊಂಡ್ ಬರ್ತಾ ಇದೀವಿ. ಯಾವುದೋ ನಾಯಿಗಳು ಬಂದು ಫೇಸ್ಬುಕ್ ಅಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಆ ನಾಯಿಗಳಿಗೆ ಏನು ಕೆಲಸ ಇರೋದಿಲ್ಲ, ಕಾಲು ಎಳಿತಾ ಇರ್ತವೆ. ನೀವುಗಳು ಚಾಲಕರು ನೋಡ್ಕೊಂಡು ಸುಮ್ಮನೆ ಕೂತ್ಕೊಂತೀರ. ನಮ್ಮ ಜೊತೆಲಿರ್ತಕ್ಕಂಥ ಅಧಿಕ ಪದಾಧಿಕಾರಿಗಳು, ನಮ್ಮ ಜೊತೆಲಿರ್ತಕ್ಕಂಥ ಅಡ್ಮಿನ್ಗಳು, ಚಾಲಕ ಪರ ಹೋರಾಟಗಾರರು ಇವ್ರು ಮಾತ್ರ ಫೈಟ್ ಮಾಡ್ತಾರೆ. ಹಂಗಾರೆ ನಮ್ಗೆ ಬೇಕಾದು ಪ್ಯಾನಿಕ್ ಬಟನು. ಎಷ್ಟು ಜನ ಫೋನ್ ಮಾಡಿರ್ತೀರಿ, ಎಷ್ಟು ಜನ ಕೇಳಿರ್ತೀರಿ. ನಾವು ಮನೆ ಮಠ ಬಿಟ್ಟು ನಮ್ಮ ದುಡಿಮೆಯನ್ನ ಬಿಟ್ಟು ಹೋರಾಟಗಳನ್ನ ಮಾಡಿ ನಿಮ್ಮ ನಿಮ್ಗೆಲ್ಲ ನ್ಯಾಯಗಳನ್ನ ಕೊಡ್ಸ್ಕೊಂಡ್ ಬರ್ತಿದ್ವಿ. ಆ ದೇವರಂತ ಮನುಷ್ಯರು ಇವತ್ತೇನ್ ಸಾರಿಗೆ ಸಚಿವರು ನಾವು ಕೇಳಿದ್ನೆಲ್ಲ ಕೊಡ್ತಾ ಇದ್ದಾರೆ. ಆಯುಕ್ತರು ಅಷ್ಟೇ, ಏನೋ ಮಾನ್ಯ ಆಯುಕ್ತರು, ಕಮಿಷನರ್ ಅವರು, ಯೋಗೇಶ್ ಅವರು, ಅವರು ಅಷ್ಟೇ, ನಾವೇನ್ ಕೇಳ್ತೀವಿ ಅದನ್ನೆಲ್ಲ ಮಾಡ್ಕೊಡ್ತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಕೆಲಸ ಮಾಡೋದಕ್ಕೆ ನಾಯಿಗಳು ಬಿಡೋದಿಲ್ಲ. ಆ ನಾಯಿಗಳನ್ನ ನೀವ್ಯಾರು ಮಾತೇ ಆಡಲ್ಲ. ಒಂದು ಹುಚ್ಚು ನಾಯಿನ ಕಟ್ಟಾಕಿ ಬುದ್ಧಿ ಕಲ್ಸಿದ್ರೆ ನೀವೆಲ್ಲ ನೆಕ್ಸ್ಟ್ ಆಗಿ ಬಗ್ಳೋದಿಲ್ಲ. ಅದನ್ನ ನೀವು ಮಾಡ್ತಾ ಇಲ್ಲ. ನಮಗೂ ಬೇಸರ ಆಗ್ಬಿಟ್ಟಿದೆ. ಏನ್ ಸಂಘಟನೆಗಳಲ್ಲಿ ಹೋರಾಟ ಮಾಡ್ಬೇಕಾ ಅಥವಾ ಫೇಸ್ಬುಕ್ ಅಲ್ಲಿ ನಾಯಿಗಳ ತರ ಬೊಗಳ್ಕೊಂಡೆ ಹೋಗ್ಬೇಕಾ ಅನ್ನೋದು ನಮಗ್ ಗೊತ್ತಾಗ್ತಿಲ್ಲ. ದಯವಿಟ್ಟು ನಾನು ಹೇಳ್ತೀನಿ, ನೀವುಗಳು ಇಂಥವ್ರು ಬಂದು ಮಾತಾಡಿದಂತ ಸಂದರ್ಭದಲ್ಲಿ ಅವ್ರ ಬುದ್ಧಿ ಕಲಿಸುವಂತ ಕೆಲಸಗಳನ್ನ ಮಾಡಬೇಕು. ನೋಡಿ, ಯಾರ್ಯಾರು ಎಫ್ ಸಿ ಮಾಡಿಸ್ಕೊಂಡಿಲ್ಲ ರಾಜ್ಯಾದ್ಯಂತ ಇವತ್ತೇನು ಮೂವತ್ತೊಂದು ಜಿಲ್ಲೆಗಳಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟ ಇದೆ. ನಮ್ಮ ಜಿಲ್ಲಾಧ್ಯಕ್ಷರುಗಳು ಪ್ರತಿ ಜಿಲ್ಲೆಯಲ್ಲೂ ಮನವಿಯನ್ನು ಸಲ್ಲಿಸಿದ್ರು. ಇವತ್ತು ಸಹ ಬಾಗಲಕೋಟೆ ಜಿಲ್ಲೆಯಲ್ಲಿ ಮನವಿಯನ್ನು ಸಲ್ಲಿಸಿದ್ವಿ. ಎಲ್ಲ ಕಡೆ ನಮ್ಮ ಜಿಲ್ಲಾಧ್ಯಕ್ಷರುಗಳು ಮನವಿಯನ್ನ ಸಲ್ಲಿಸಿ ಏನು ಸರ್ಕಾರದ ಮನವನ್ನ ಮನವೊಲಿಸುವಂತ ಕೆಲಸಗಳನ್ನ ಮಾಡಿದೀವಿ. ಇಂಥ ಕೆಲಸ ಮಾಡೋರ್ಗೆ ನೀವು ಸಹಕಾರವನ್ನ ಕೊಟ್ಟು ನಮ್ಮನ್ನ ಸದಾ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಕೇಳ್ತಿದ್ವಿ. ನಾವೆಲ್ಲೂ ಏನು ಬೇಡ್ಕೊಂಡು ತಿಂತಾ ಇಲ್ಲ, ಭಿಕ್ಷೆ ಬೇಡಿಲ್ಲ.
ದಯವಿಟ್ಟು ಇದಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು. ನೀವೇ ಅಂತ ನಾಯಿಗಳಿಗೆ ಬುದ್ಧಿ ಕಲಿಸ್ಬೇಕು. ಯಾರ್ಯಾರ ಪರನ ನಿಲ್ತೀರಿ? ಈ ತರ ನಾವು ಕೆಲಸ ಮಾಡೋರ್ ಪರ ನೀವು ನಿಲ್ತಾ ಇಲ್ಲ. ಲಕ್ಷ ಕೋಟಿ ಗಟ್ಟಲೆ ಚಾಲಕರಿದ್ದೀರಿ. ಯಾರು ಕೆಲಸ ಮಾಡ್ತಾರೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಹೋರಾಟ ನಿಮ್ಮ ಕಣ್ಣು ಮುಂದೆಗಳೇನೆ ಹೋರಾಟ ಇದೆ. ಮಾನ್ಯ ಸಾರಿಗೆ ಸಚಿವರ ಹತ್ರ ವಿಧಾನಸೌಧಕ್ಕೆ, ಮನೆಗೆ, ಆಫೀಸ್ಗೆ ಹೋಗಿ ಕೈ ಕಾಲಿಗೆ ಬಿದ್ದು ಕೆಲಸಗಳನ್ನ ಮಾಡಿಸ್ಕೊಂಡ್ ಬರ್ತಿದ್ವಿ. ಅವರು ನಮಗೆ ನಾವು ದೇವರಂತ ಸಾರಿಗೆ ಸಚಿವರು ಅಂತ ಈಗಾಗಲೇ ಹಿಂದೆ ಹೇಳಿದ್ದೀನಿ, ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಮತ್ತೆ ಆಯುಕ್ತರು, ನಾನು ಇವಾಗಲೂ ಮಾತಾಡಿದ್ದೀನಿ, ಆಯುಕ್ತರ ಹತ್ರ ಮಾತಾಡಿದಾಗ ಲೆಟರ್ ಬರ್ತೀನಿ, ಧೈರ್ಯವಾಗಿ ಹೇಳು, ನಾವು ಟೈಮ್ ಕೊಡ್ತೀವಿ, ಆಯ್ತು ಮಾಡ್ಕೊಡ್ತೀವಿ, ಸೆಪ್ಟೆಂಬರ್ವರೆಗೂ ಕಾಲಾವಕಾಶ ಕೊಡ್ತೀವಿ ಅಂತ ಹೇಳ್ತಾರೆ. ಯಾವ ಕೆಲಸಗಳನ್ನ ಮಾಡಿರಲ್ಲ. ಎಲ್ಲೋ ನಾವು ಫೇಸ್ಬುಕ್ನಲ್ಲಿ ಲೈವ್ ಬಂದ್ರೆ ಎಲ್ಲಿ ಓಡ್ಬಿಡ್ತದ ಅಂತ ಇದಿರ್ಬೇಕು, ಅದಕ್ಕೊಂದು ಕಮೆಂಟ್ ಹಾಕ್ಬಿಡ್ತಾನೆ ಒಬ್ಬ ಬಂದ, ಯಾವನಾದ್ರೂ ಒಬ್ಬ ತಲೆ ಕೆಡಿಸುವಂತ ಕಮೆಂಟ್ಗಳನ್ನ. ದಯವಿಟ್ಟು ಇಂಥವ್ರಿಗೆ ಬುದ್ಧಿ ಕಲಿಸ್ರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.